ಶಿಕ್ಷಕರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೋರ್ಕೊಳ್ತೇನೆ. ಶ್ರೀ ಚಂದ್ರನಾರಾಯಣ ಬಿಲ್ಲವ, ಶಿಕ್ಷಕರು, ಪಿ ಎಂ ಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಶಿರೂರು, ಬೈಂದೂರು ತಾಲೂಕು, ಉಡುಪಿ ಜಿಲ್ಲೆ. ದಯವಿಟ್ಟು ವೇದಿಕೆಗೆ ಬರಬೇಕು. ಶ್ರೀ ಎಸ್ ಬಿ ಶಿವಣ್ಣ, ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ದೊಡ್ಡಬೀರನಕೆರೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಶ್ರೀ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ.
ಕರೆಕ್ಟಾಗಿ ಹೇಳಿ. ಹ್ಞೂ.
ನನ್ನ ಹೆಸರು ಷಣ್ಮುಖಪ್ಪ ಅಂತ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ತುರುವೇಕೆರೆ ಘಟಕದ ಅಧ್ಯಕ್ಷರು. ಈ ಒಂದು ನಿನ್ನೆ ನಡೆದಂಥ ಶಿಕ್ಷಕರ ದಿನಾಚರಣೆ ಈ ಸಂದರ್ಭದಲ್ಲಿ ನಮ್ಮ ತುರುವೇಕೆರೆ ತಾಲೂಕಿನ ಒಂದು ಹೆಮ್ಮೆಯ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿ ದೊಡ್ಡಬೀರಿಂಕೆರೆ ಶಾಲೆಯ ಎಸ್ ಪಿ ಶಿವಣ್ಣ ಅವರಿಗೆ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ನಮ್ಮ ತಾಲೂಕಿಗೆ ಹೆಚ್ಚಿನದಾಗಿ, ಹಾಗೆ ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಒಂದು ಒಂದು ಸಂತೋಷದ ಸುದ್ದಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ನಾವಿಲ್ಲೆಲ್ಲ ಸೇರಿದ ಶಿವಣ್ಣ ಅವರು ಇವತ್ತು ನಮ್ಮ ಕಚೇರಿ ಹತ್ರ ಬಂದಾಗ ಅವ್ರನ್ನ ಅಭಿನಂದಿಸ್ತು ನಾವೆಲ್ಲ. ನಾವು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದವರು, ಮತ್ತು ಸರ್ಕಾರಿ ನೌಕರರ ಸಂಘ, ಜಿ ಪಿ ಟಿ ಸಂಘ, ಮತ್ತು ಎನ್ ಪಿ ಎಸ್ ಸಂಘದ, ಮತ್ತು ಸಾವಿತ್ರಿಬಾಯಿ ಫುಲೆ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ಶಿವಣ್ಣನವರಿಗೆ ಅಭಿನಂದನೆ ಸಲ್ಲಿಸಿದ್ದೇವೆ. ಒಂದು ಖುಷಿಯ ವಿಚಾರ, ಸಂತೋಷದ ವಿಚಾರ. ಏಕೆಂದರೆ ಸುಮಾರು ಇದೇ ಪ್ರಪ್ರಥಮ ನಮ್ಮ ತಾಲೂಕಿಗೆ ರಾಜ್ಯ ಪ್ರಶಸ್ತಿ ಬಂದಿರೋದು ಅಂತ ನಮ್ಗೆ ಅನ್ಸುತ್ತೆ ತುರುವೇಕೆರೆ ತಾಲೂಕಿಗೆ. ಆ ನಿಟ್ಟಿನಲ್ಲಿ ಇವತ್ತು ತುಂಬ ಸಂತೋಷ ಆಗಿದೆ ನಮಗೆಲ್ಲ. ಹಾಗಾಗಿ ನಮ್ಮ ಶಿವಣ್ಣ ಅವ್ರನ್ನ ತುಂಬ ಹೃದಯದಿಂದ, ಹೃದಯ ಸ್ಪರ್ಶಿಯಿಂದ ಅವ್ರನ್ನ ನಾವು ಅಭಿನಂದಿಸ್ತಾ ಇದ್ದೇವೆ. ಹಾಗಾಗಿ ಇದೇ ರೀತಿ ಎಲ್ಲ ಶಿಕ್ಷಕರು ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಕೊಂಡು ಹೋಗಿದ್ದೇ ಆದರೆ ಖಂಡಿತವಾಗಿ ಒಂದು ಶಾಲೆಯನ್ನು, ಕನ್ನಡ ಸರ್ಕಾರಿ ಶಾಲೆಯನ್ನು ಉಳಿಸಿ ಬೆಳೆಸಿದರೆ ಈಗ ಒಂದು ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಗೆ ಏನು ಇವಾಗ ಶಿವಣ್ಣ ಅವರಿಗೆ ಸಿಕ್ಕಿರ್ತಕ್ಕಂಥ ಒಂದು ಪುರಸ್ಕಾರ ಪ್ರತಿಯೊಬ್ಬ ಶಿಕ್ಷಕರು ಸಿಗುತ್ತೆ ಎನ್ನುವ ವಿಶ್ವಾಸ ನಮ್ಮಲ್ಲಿದೆ.
Shivanna S P, G L P S Doddabiranakere, Turuvekere taluk, Tumakuru ಜಿಲ್ಲೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ರಾಜ್ಯ ಮಟ್ಟದಿಂದ ಕೊಡಲ್ಪಡ್ತಕ್ಕಂತಹ ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನನಗೆ ಸರ್ಕಾರ ನೀಡಿ ಗೌರವಿಸಿದೆ. ಅದಕ್ಕೆ ಕಾರಣೀಭೂತರಾದಂತಹ ನಮ್ಮ ರಾಜ್ಯ ಮತ್ತು ತಾಲೂಕು, ಜಿಲ್ಲಾ ಸಂಘದ ಅಧ್ಯಕ್ಷರು ಮತ್ತು ಪದ ಪದಾಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಅದೇ ರೀತಿ ರಾಜ್ಯಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ತಾಲೂಕು ಅಧಿಕಾರಿಗಳು, ಇವರಿಗೆ ಮೊದಲನೇದಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಶಾಲೆ ದೊಡ್ಡಬೀರನಕೆರೆ ಶಾಲೆಯ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಹಾಗೂ ಸಮಿತಿಯ ಸದಸ್ಯರೆಲ್ಲರೂ ಹಾಗೂ ನನ್ನ ಮುದ್ದು ಪುಟಾಣಿಗಳು ಮಕ್ಕಳಿಗೂ ಕೂಡ ನಾನು ಒಂದು ಗೌರವಪೂರ್ಣ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಿಮ್ಗೆ ಏನಕ್ಕೆ ಬಂದಿದೆ ಹೇಳಿ.
ಈ ಪ್ರಶಸ್ತಿ ನನಗೆ ಹದಿನೈದು ವರ್ಷಗಳ ಒಂದು ಸೇವೆಯ ನಿರಂತರ ಸೇವೆಯಿಂದ ಹೆಚ್ಚಿನ ಆದ್ಯತೆ, ಮೂಲಭೂತ ಶಾಲೆಯ ಮೂಲಭೂತ ಸೌಕರ್ಯಗಳು ಹಾಗೂ ಅದೇ ರೀತಿ I C T ಶಿಕ್ಷಣ ಮತ್ತು ಅನುಭವಾತ್ಮಕ ಕಲಿಕೆ, ಮಕ್ಕಳನ್ನು ರೂಢಿಸ್ಕೊಂಡು ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ನಮ್ಮ ಶಾಲೆಯಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ಮತ್ತು ಭಾವಗೀತೆ, ಇಂಗ್ಲೀಷ್ ಕಂಠಪಾಠ ಸ್ಪರ್ಧೆಯಲ್ಲಿ, ದೇಶಭಕ್ತಿ ಗೀತೆ ಸ್ಪರ್ಧೆಯಲ್ಲಿ ಮೂರು ವರ್ಷಗಳ ಸತತವಾಗಿ ಪ್ರಥಮ ಬಹುಮಾನವನ್ನು ನಮ್ಮ ಶಾಲಾ ವಿದ್ಯಾರ್ಥಿಗಳು ಪಡ್ಕೊಂಡಿರ್ತಾರೆ. ಈ ಹದಿನೈದು ವರ್ಷ ಸುದೀರ್ಘ ಸೇವೆಯಲ್ಲಿ ನಾನು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕು ಒತ್ತುಮುರೋಣಿ ಎಂಬ ಶಾಲೆಯಲ್ಲಿ ಹದಿಮೂರು ವರ್ಷಗಳ ಸೇವೆ ಸಲ್ಲಿಸಿ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಎಂಟನೇ ತಾರೀಕು ತುರುವೇಕೆರೆ ತಾಲೂಕಿಗೆ ಜಿ ಎಲ್ ಪಿ ಎಸ್ ದೊಡ್ಡ ದೊಡ್ಡಬೀರನಕೆರೆ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡು ಅಲ್ಲಿ ಆ ಶಾಲೆಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಎಸ್ ಡಿ ಎಮ್ ಸಿ ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘದಿಂದ ನೆರವಿನಿಂದ, ನಮ್ಮ ಶಾಲಾ ಶಿಕ್ಷಣ ಅಧಿಕಾರಿಗಳ ನೆರವಿನಿಂದ ಇಷ್ಟು ಈ ಕಾರ್ಯಕ್ರಮಗಳನ್ನು ಮಾಡಿ ಈ ಒಂದು ಪ್ರಶಸ್ತಿಯನ್ನು ಪಡೆಯೋದಕ್ಕೆ ನಮ್ಮ ಅಧಿಕಾರಿಗಳು ಎಲ್ಲ ಕೂಡ ನಮಗೆ ಸಹಕರಿಸಿರ್ತಾರೆ.
ಸಾಕು.
ಅವರಿಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.